ಮಹಾತ್ಮರ ಮಾತುಗಳು ನಮಗೆ ದಾರಿಯಲ್ಲಿ ನಡೆಯುವಂಗೆ ಪ್ರೇರಣೆ ಮಾಡ್ತಾವೆ, ದಾರಿ ತಪ್ಪಂಗಿಲ್ಲ. ಯಾರು ಮಹಾತ್ಮರ ಮಾತಿನ ಅನುಸರಣವನ್ನು ಮಾಡುತ್ತಾರೆಯೋ, ಯಾರ ಬದುಕಿಗೆ ಸಾಧು ಮಹಾತ್ಮರು ಆದರ್ಶಪ್ರಾಯರಾಗಿರುತ್ತಾರೆಯೋ, ಅವರೆಂದೆಂದು ಬದುಕಿನೊಳಗೆ ದಾರಿ ತಪ್ಪಂಗಿಲ್ಲ, ಅವರ ಗಂತವ್ಯ ಬಹಳ ಸುರಳಿತ ಮುಟ್ತದೆ. ಆ ದಿಶೆಯೊಳಗ ಮಹಾತ್ಮರ ಮಾತುಗಳು ನಮ್ಮ ಬದುಕಿಗೆ ಸಂಜೀವಿನಿಯಾಗಿರುವುದರಿಂದ ಅದನ್ನು ಭಗವಾನ್ ಶಂಕರಾಚಾರ್ಯರು ಬಹು ಸುಂದರವಾಗಿ ಮೋಹಮುದ್ಗರ ಅನ್ನುವ ಶ್ಲೋಕಗಳಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಕ್ಷಣಮಪಿ ಸಜ್ಜನ ಸಂಗತಿ ರೇಖಾ ಭವತಿ ಭವಾರ್ಣವ ತರಣೇ ನೌಕಾ. ಅಬ್ಬಾ, ಒಂದು ಕ್ಷಣ ಅಂದ್ರೇನು? ಒಂದು 35-40 ನಿಮಿಷ. ಕ್ಷಣ ಅಂದ್ರೆ ಒಂದು 40 ನಿಮಿಷ. 40 ನಿಮಿಷ ಜೀವನ್ಮುಕ್ತ ಮಹಾಯೋಗೀಶ್ವರನ ಸನ್ನಿಧಿಯಲ್ಲಿ ನೀ ಕುಳಿತುಕೋ ಸಾಕು, ಅದು ನಿನ್ನ ಜನ್ಮ ಮರಣದ ದುಃಖವನ್ನು ಕಳೆದು ನಿನಗೆ ಪರಮಶಾಂತಿಯನ್ನು ಉಂಟು ಮಾಡುತ್ತದೆ ಅನ್ನುವ ಮಾತನ್ನು ಹೇಳಿ, ನಾವು ಸದಾ ಸತ್ಸಂಗದಾಗಿರಬೇಕು, ಸಂತರ ಮಾತುಗಳನ್ನು ಕೇಳಬೇಕು, ನಮ್ಮ ಜೀವನ ಹಸನು ಮಾಡಿಕೊಳ್ಳಬೇಕು ಅನ್ನುವ ಕಳಕಳಿಯಿಂದ ಈ ಮಾತನ್ನು ಹೇಳ್ತಾ ಇದ್ದಾರೆ. ಈಗ ಆರಂಭದಲ್ಲಿ ಪರಮಪೂಜ್ಯರಾಗಿರುವ ಬಸವರಾಜ ಭಾರತಿ ಮಹಾಸ್ವಾಮಿಗಳವರು ಸಿದ್ಧಾರೂಢ ಮಠ ಕುಳಲಿ ಪೂಜ್ಯರು ಉಪದೇಶಾಮೃತವನ್ನು ಕರುಣಿಸಬೇಕಾಗಿ ಅವರ ಶ್ರೀಚರಣಗಳಲ್ಲಿ ಪ್ರಣಾಮಗಳೊಂದಿಗೆ ಪ್ರಾರ್ಥನೆಗಳು. ಮೈಕು ಏ ತಮ್ಮ. ಪರಮಪೂಜ್ಯರಾಗಿರುವ ಬಸವರಾಜ ಭಾರತಿ ಮಹಾಸ್ವಾಮಿಗಳವರು ಸಿದ್ಧಾರೂಢ ಮಠ ಕುಳಲಿ ಪೂಜ್ಯರು ಉಪದೇಶಾಮೃತವನ್ನು ಅನುಗ್ರಹಿಸಬೇಕಾಗಿ ಅವರ ಶ್ರೀಚರಣಗಳಲ್ಲಿ ಪ್ರಣಾಮಗಳೊಂದಿಗೆ ಪ್ರಾರ್ಥನೆಗಳು.
ಅವರಲ್ಲಿ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ಪ್ರಣಾಮ ಸಲ್ಲಿಸಿ, ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ 190ನೇ ಜಯಂತ್ಯೋತ್ಸವ, ಜಗದ್ಗುರು ಗುರುನಾಥವರ ಮಹಾಸ್ವಾಮೀಜಿಯವರ 115 ಜಯಂತ್ಯೋತ್ಸವ ಹಾಗೂ ಚರಿತ್ರೆಯ ಶತಮಾನೋತ್ಸವ, ಶಿವರಾತ್ರಿ ಮಹೋತ್ಸವ ಎಲ್ಲ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವದಿಸಲಿರುವ ನಿರಾಭಾರಿ ದೇಶಿಕರಿಂದ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪಾಜಿಯವರ ಅಡಿದಾವರಿಗೆ ಶಿರಸಾಷ್ಟಾಂಗ ಪ್ರಣಾಮ ಸಮರ್ಪಿಸಿ, ಈ ಕಾರ್ಯಕ್ರಮಕ್ಕೆ ಬಹುದೂರಿಂದ ಆಗಮಿಸಿ ಆಶೀರ್ವದಿಸುವ ಆದಿಚುಂಚನಗಿರಿ ಮಹಾಸಂಸ್ಥಾನದ ಆಡಳಿತ ಪೂಜ್ಯ ಶ್ರೀ ಪುರುಷೋತ್ತಮಾನಂದಪುರಿ ಮಹಾಸ್ವಾಮೀಜಿಯವರಿಗೂ ಹಾಗೂ ಸಿದ್ಧಾರೂಢ ಮಹಾಸ್ವಾಮೀಜಿಯವರಿಗೂ, ಅಭಿನವ ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಪರಮ ಪೂಜ್ಯರ ಹಾಗೂ ಮಹಾಂತರ ಅಡಿದಾವರಿಗೆ ನಮಸ್ಕರಿಸಿ, ಜಗದ್ಗುರು ಸಿದ್ಧಾರೂಢ ಸ್ವಾಮೀಜಿಯವರನ್ನು ರಕ್ತದ ಕಣಗಳಲ್ಲಿ ತುಂಬಿಕೊಂಡು ಉಸಿರಲ್ಲಿ ಉಸಿರಾಡ್ತಕ್ಕಂಥ ಇಲ್ಲಿ ನೆರೆದಿರುವ ಎಲ್ಲ ಮಾತೆಯರಿಗೂ ಮಹಾಶಯರಿಗೂ ಕೂಡ ಧನ್ಯವಾದ. ಶಿವಸ್ವರೂಪಿಗಳೇ, ಮೊದಲುಂಡವನು ಮುತ್ತೈದೆ ಮಗ ಅಂತ ನೀವು ಬಹುಶಃ ಒಂದು ಗಾದೆ ಮಾತು.
ಹೇಳ್ತೀರಿ ಎಲ್ಲ ಅಂತ. ಮದುವೆ ಮನೆಯಲ್ಲಿ ಅಕ್ಕಿ ಕಾಳು ಹಾಕಿ ಮೊದಲು ಹೋಗ್ಬಿಟ್ರೆ ಎಲ್ಲ ಸಿಗ್ತೈತಿ ಅಂತ ಅರ್ಥ. ಕೊನೆಗೆ ಹೋದಾಗ ಭಾಳ ಕೆಲಸ ಸಿಗುದಿಲ್ಲ. ಹಾಗೆ ಪ್ರಥಮದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ, ನನ್ನ ಪುಣ್ಯ ಅಂತ ಭಾವಿಸ್ತಾ ಇವತ್ತಿನ ವಿಷಯ ಕ್ಷಣೋಪಿ ಸಜ್ಜನ ಸಂಗತಿ ರೇಖಾ ಅನ್ನುವಂಥ ಒಂದು ಮಾತು, ಆದಿಗುರು ಶಂಕರ ಮಾತು. ಸಂಸಾರದ ತಾಪವನ್ನು ಪರಿಹರಿಸಲಿಕ್ಕೆ ಒಂದು ಕ್ಷಣವಾದರೂ ಸತ್ಪುರುಷರ ಶರಣರ ಸಂಘವನ್ನು ಮಾಡುವಂಥ ಆದಿಗುರು ಶಂಕರ ಹೇಳ್ತಕ್ಕಂಥ ಮಾತು. ನಮ್ಮ ಪೂಜ್ಯ ನಿಜಗುಣಪ್ಪ ಅವ್ರು ಹಗಲೆಲ್ಲ ಹೇಳ್ತಾ ಇದ್ರು, ಸತ್ಪುರುಷರ ಸಂಘ ಅಂತಂದ್ರೆ ಮಾವಿನ ಮರ ಇದ್ದಾಗೆ ನಿನ್ನ ಮರ ಹತ್ಲಿಕ್ಕೆ ಬಾರದಿದ್ರು ಕೂಡ ಮರದ ಕೆಳಗೆ ಕುಳಿತರೆ ಗಾಳಿಗೆ ಮಳೆಗೆ ಒಂದು ಹಣ್ಣು ಬಿದ್ದೇ ಬೀಳ್ತೈತಿ ಅಂತ ಒಂದು ಮಾತು ಹೇಳ್ತಿದ್ರು. ಹಾಗೆ ಸತ್ಪುರುಷರ ಸಂಘ ಒಂದು ಕ್ಷಣವಾದರೂ ಕೂಡ ಮಾಡಿದರೆ ನಮ್ಮ ದಾರಿದ್ರ್ಯತೆ, ನಮ್ಮ ಅಜ್ಞಾನ ದೂರ ಆಗತ್ತೆ. ಈ ರೀತಿ ಮಾಡಿಕೊಂಡಿರ್ತಕ್ಕಂಥವರಲ್ಲಿ ಅನೇಕ ಜನ ಇವತ್ತು ನಾವು ಮಹಾತ್ಮನ ಆಶ್ರಯ ಮಾಡಿ ಪಡೆದಿರ್ತಕ್ಕ ಕೇಳ್ತಾ ಇದ್ದೇವೆ ಅಂತೆ. ಕಾಳಿದಾಸನ ಕಾಲದ ಒಂದು ಘಟನೆ ನಡೀತು. ಒಬ್ಬ ಬ್ರಾಹ್ಮಣ ಭಾಳ ದರಿದ್ರ, ಬಡತನ ಇತ್ತು. ಆವಾಗ ಬಡತನವನ್ನು ನೀಗಿಸ್ಬೇಕಾದ್ರೆ ಹೆಂಡತಿ ಹೇಳಿದ್ಲು, ನಮ್ಗೆ ಏನೂ ಇಲ್ಲ, ಕಾಳಿದಾಸನ ದೊಡ್ಡ ಮಹಾತ್ಮರದಾರ, ಅವ್ರನ್ನ ಹೋಗಿ ಕೇಳಿ ಏನಾದರೂ ಕೊಡ್ತಾರ ಅಂತ ಅವ್ರೇನು ಕೊಡ್ತಾರ ಅಂತ ಕೊನೆಗೆ ಭಾಳ ಪೀಡಿಸ್ತಾ ಬಂದ. ಸ್ವಾಮಿ, ಭಾಳ ಬಡತನದಲ್ಲಿದ್ದೀನಿ, ದಾರಿದ್ರ್ಯತೆ, ನನಗೇನಿಲ್ಲ, ಏನಾದರೂ ಕೊಡಿ ಅಂತಂದ. ನಾನು ಬ್ರಾಹ್ಮಣ, ನಿನಗೇನು ಬರ್ತೈತಿ? ಏನೂ ಬರೋದಿಲ್ಲ ಅಂದವನು. ವೇದ ಉಪನಿಷತ್ತು ಮಂತ್ರ ಏನೂ ಗೊತ್ತಿಲ್ಲ ಅಂತಂದ. ಹಾಗಾದ್ರೆ ಒಂದು 27 ನಕ್ಷತ್ರ ಬರೆದು ಕೊಡು, ಅದನ್ನೆಲ್ಲ ಕಲ್ಕೊಂಡು ಬಾ, ನಮ್ಮ ರಾಜಾಶ್ರಯಕ್ಕೆ ನೀನು ಬಾ, ನೀನು ಅವುಗಳನ್ನ ಹೇಳು, ನಾ ಹೇಳಂದಾಗ ನಿನಗೆ ರಾಜರಿಂದ ಸನ್ಮಾನ ಮಾಡಿ ನಿನಗೆಲ್ಲ ಕೊಡಿಸ್ತೀನಿ ಅಂತೇಳಿ ಕರ್ಕೊಂಡು ಬರ್ತಾರೆ. ಆವಾಗ ಅವನು ಒಂದು ತಿಂಗಳು ತೊಗೊಂತಾನೆ 27 ನಕ್ಷತ್ರ ಕಂಠಸ್ಥ ಮಾಡ್ಬೇಕಾದ್ರೆ. ಮಾಡಿಕೊಂಡು ಹೋಗಿ ಅವ್ರ ಹತ್ರ ಒಪ್ಪಿಸ್ತಾನೆ. ಆವಾಗ ಒಂದು ಶಾಲ್ ಹಾಕಿ ಅವರೇ ಕರ್ಕೊಂಡು ಹೋಗ್ತಾರೆ. ಎಲ್ಲ ಪಂಡಿತರ ಸಭೆ ಸೇರ್ತೈತಿ. ಇವ್ರು ಯಾರು ಅಂತ ಕೇಳ್ತಾರೆ. ನಮ್ಮ ಗುರುಗಳಂತಾರೆ ಅವರು ಕಾಳಿದಾಸರು. ಅದೇ ಹಂಗೆ ಗುರುಪ ಅಂತ ಇಲ್ಲಿ ನೋಡಿಲ್ಲೇ ಇಲ್ಲ ಅಂತ. ಕೊನೆಗೆ ಇವ್ರೇನು ದೊಡ್ಡ ಪಂಡಿತರದಾರ, ಹಂಗಾರೆ ಏನಂತ ಕೇಳ ನಕ್ಷತ್ರ ಹೇಳು ಅಂತ ಸೊನ್ನೆ ಮಾಡ್ತಾರೆ. ಅವರು ಮರ್ತು ಬಿಡ್ತಾರೆ. ಅಶ್ವಿನಿ ಭರಣಿ ಕೃತಿ ಹೋಗಿ ಅಶ್ವಿನಿ ಕೃತಿಕಾ ಪುನರ್ವಸು ಹಿಂಗೆ ಹಿಂದೆ ಮುಂದೆ ಮಾಡಿ ಹೇಳ್ಬಿಡ್ತಾರೆ ನಕ್ಷತ್ರ ಅಂತ. ಅವಾಗೆಲ್ಲ ನಕ್ ಬಿಡ್ತಾರೆಲ್ಲ. ಇಂಥ ನಕ್ಷತ್ರ ಹೇಳೋದಕ್ಕೆ ಬರದೇ ಇರ್ತಕ್ಕಂಥ ಒಬ್ಬ ದಡ್ಡನ ಗುರುಗಳು ಅಂತ ಹೇಳಿದ್ರೆ ಹೆಂಗಂತೀರ ಅಲ್ಲ, ಅವ್ರು ಹೇಳ್ತಕ್ಕ ಒಂದು ಅರ್ಥ ಇದೆ. ಅವ್ರು ಒಂದೊಂದು ನಕ್ಷತ್ರ ಹಿಂದೆ ಮುಂದೆ ಮಾಡಿ ಯಾಕೆ ಹೇಳಿ ನಿಮ್ಗೆ ಆಶೀರ್ವಾದ ಮಾಡ್ರಂತ ಮಹಾರಾಜರು ಹೇಳ್ತಾರೆ, ಭೋಜರಾಜ ಕಾಳಿದಾಸರಂತೆ. ಅಶ್ವಿನಿ ಪುನರ್ವಸು ಕೃತಿ. ಆವಾಗ ಒಂದೊಂದು ನಕ್ಷತ್ರ ಒಂದು ಶ್ಲೋಕವನ್ನು ಮಾಡಿ ಹೇಳಿ ಚಲನ ಮಾಡಿ ಹೇಳ್ತಾರೆ. ಅಶ್ವಿನಿ ಭವತೆ ತವ ಮಂದಿರ ಮಂದಿರೇ ಭವತು ತೇ ಪುನರ್ವಸು ರೇವತಿ ಪತಿ ಕನಿಷ್ಠ ಸೇವಯ ಕೃತಿಕಾ ತನಯ ಸಂಭವೋ ಭವ ಅಂತ ಶ್ಲೋಕ ಮಾಡ್ತಾರೆ. ಭಾಳ ಬುದ್ಧಿವಂತರು ಕಾಳಿದಾಸರು. ಒಂದೊಂದು ಇದಕ್ಕೆ ಹಿಂದೆ ಮುಂದೆ ನಕ್ಷತ್ರ ಅಶ್ವಿನಿ ಭವತೆ ತೇ ತವ ಮಂದಿರ ಅಂತ. ಅವರು ಅಶ್ವಿನಿ ಅಂದರೆ ಹೆಣ್ಣು ಕುದುರೆ, ನಕ್ಷತ್ರ ಅಲ್ಲ, ಅಶ್ವ ಅಶ್ವಿನಿ.
ನಿನ್ನ ರಾಜ್ಯ ಮುಂದೆಲ್ಲ ಅರಮನೆ ಮುಂದೆ ಸೈನ್ಯಗಳ ಸಂಖ್ಯೆ ಜಾಸ್ತಿ ಆಗಲಿ, ರಾಜರ ಯುದ್ಧಕ್ಕೆ ಹೆಣ್ಣು ಕುದುರೆ ಬಳಸ್ತಾ ಇದ್ದಾರೆ, ಸೈನ್ಯ ಹೆಚ್ಚಾಗಲಿ. ಮಂದಿರೇ ಭವತು ತೇ ಪುನರ್ವಸು. ನಿನ್ನ ಖಜಾನೆ ಅಂತೇಳಿ ಸಾಮಂತ ರಾಜರು ಕಪ್ಪು ಕಾಣಿತಂದು ಸಾಲ ಅಂತ ನಿನ್ನ ಖಜಾನೆ ಎಲ್ಲ ತುಂಬಲಿ ಅಂತ ಎರಡನೇ ನಕ್ಷತ್ರ. ರೇವತಿ ಪತಿ ಕನಿಷ್ಠ ಸೇವೆಯ. ರೇವತಿ ಪತಿ ಅಂದ್ರೆ ಬಲರಾಮ, ಅವನ ತಮ್ಮ ಕೃಷ್ಣ, ಕೃಷ್ಣ ಪರಮಾತ್ಮನ ಆಶೀರ್ವಾದ ಬರಲಿ ಇಲ್ಲಂತ ಆಶೀರ್ವಾದ ಮಾಡ್ಯಾನ. ಹಾಗೆ ಕೃತಿಕಾ ತನೆಯ ಸಂಭವ ಅಂದ್ರೆ ಕಾರ್ತಿಕದ ಮಗ ಆಗಲಿ ಇಷ್ಟೆಲ್ಲ ಹೇಳ್ಯಾರಂತವ. ಹೇಳಿದ ಮೇಲೆ ರಾಜ ಸಂತೋಷ ಆಗಿ ಅವನಿಗೆ ಹೇರಳವಾದ ಸಂಪತ್ತು ಕೊಟ್ಟಂತೆ. ಕಾರಣ ಇಷ್ಟು, ಕ್ಷಣಮಪಿ ಸಜ್ಜನ ಸಂಗತಿ ರೇಖಾ ಅಂತ ಹೇಳಿದಂತೆ ಒಂದು ಕ್ಷಣ ಆ ಮಹಾತ್ಮನ ಸಹವಾಸ ಮಾಡಿದ್ರೆ ತನ್ನ ದಾರಿದ್ರ್ಯ ಕಳ್ಕೊಂಡ ಅಂತ ಬರ್ತಕ್ಕಂಥದ್ದು. ಆ ಸತ್ಸಂಗದಲ್ಲಿ ಹೆಮ್ಮರವಾಗಿ ಬೆಳೆದಿರ್ತಕ್ಕಂಥ ಜಗದ್ಗುರು ಸಿದ್ಧಾರೂಢಪ್ಪನ ಮಠ ಯಾವಾಗಲಾದರೂ ಬಂದು ಶರಣಾಗತರಾಗಬೇಕು ಅನ್ನೋದಕ್ಕೆ ಒಂದು ಚಿಕ್ಕ ಉದಾಹರಣೆ ಹೇಳಿ ನಾನು ಮುಕ್ತಾಯ ಮಾಡ್ತಾ ಇದ್ದೇನೆ. ಸಮಯ ಭಾಳಷ್ಟು ಕಡಿಮೆ ಇದೆ ಅಂತೆ. ಹಳ್ಳಿಯಲ್ಲಿ ಒಬ್ಬ ಮೀನು ಮಾರಾಟ ಮಾಡ್ತಾ ಇರ್ತಾನೆ. ಬಹುಶಃ ಕೇಳಿ ನೀವೆಲ್ಲ ಉದಾಹರಣೆ, "The fresh is sold here" ಅಂತ ಒಂದು ಬೋರ್ಡ್ ಹಾಕಿರ್ತಾನೆ ಅಲ್ಲಿ. ಇಲ್ಲಿ ತಾಜಾ ಮೀನು ಮಾರಾಟ ಮಾಡಲ್ಪಡುತ್ತದೆ ಅಂತ. ಒಬ್ಬ ಬಂದ, ತಾಜಾ ಅಂತ ಮತ್ತೆ ಈಗ ತಂದು ಫ್ರೆಶ್ ಮೀನು ಅದಲ್ಪ, ಮತ್ತ್ಯಾಕೆ ತಾಜಾ ಅಂತ ಬರಿತಿ, ಅದನ್ನ ಅಳಿಸಿ ಹಾಕಂದ. ತಾಜಾ ಅನ್ನೋದು ಅಕ್ಷರ ಅಳಿಸಿ ಹಾಕಿದ. ಆಮೇಲೆ ಇಲ್ಲೇ ಎರಡು ಅಂಗಡಿಯಲ್ಲಿ ಒಂದೈತಿ, ಇಲ್ಲಿ ಅಂತ ಯಾಕೆ ಬರ್ತಿ, ಅದನ್ನು ಅಳಕಿಸಂದ. ಆಮೇಲೆ ಮುಂದೆ ಏನಾಯ್ತು ಅಂದರೆ, ಇಲ್ಲಿ ಅಂತೇಳಿ, ಆಮೇಲೆ ಮೀನು ಅಂತಂದ್ರೆ ಒಂದು ಕಿಲೋಮೀಟರ್ದ ವಾಸನೆ ಬರುತ್ತೆ, ಇದ್ದೇ ಇರ್ತದೆ, ಅದನ್ನ ಯಾಕೆ ಮೀನನ್ನು ತೆಗೆದು ಹಾಕು ಅಂದೆ. ಮಾರಾಟ ಅಂದ್ರೆ ನೀ ಪುಕ್ಸಟ್ಟಿ ಕೊಡೋದಿಲ್ಲ, ಮಾರಾಟವನ್ನು ತೆಗಿ ಅಂದ. ಕೊನೆಗೆ ಬೋರ್ಡ್ ಅಡ್ಡಾಗತ್ತೆ, ಅದನ್ನು ತೆಗೆದು ಹಾಕಿ ಮಾರಾಟ ಮಾಡು ಅಂತ ಹೇಳ್ದ. ಕಾಣಿಸೋದಿಲ್ಲ ನಿನ್ನ ಅಂಗಡಿ ಅಂತೆ. ಹಂಗೆ ಸಿದ್ಧಾರೂಢಪ್ಪನ ಕೈಲಾಸ ಮಂಟಪ ಮುಕ್ತ ಏನಂತ, ಮುಕ್ತ ದ್ವಾರ, ಯಾವ ಬೋರ್ಡ್ ಹಾಕಿಲ್ಲ. ಕುಲ ಗೋತ್ರ ಜಾತಿಗಳ ಬೋರ್ಡನ್ನು ಹಾಕಿ ಇವರಿಗೆ ಮಾತ್ರ ಅಂತ ಬರೀತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಜಾತಿ ಕೂಡ ವರ್ಣಾಶ್ರಮ ಭೇದವಿಲ್ಲದೇ ವೇದೋಪನಿಷತ್ತು ಬೋಧಿಸಿ ಹೃದಯದಲ್ಲಿ ಅಜ್ಞಾನವನ್ನು ಕಳೆದಿರ್ತಕ್ಕಂಥ ಮಹಾನುಭಾವ ಜಗದ್ಗುರು ಸಿದ್ಧಾರೂಢಪ್ಪ. ಅಂಥ ಮಹಾನುಭಾವರ ಜಯಂತ್ಯೋತ್ಸವನ ಭಾಳಷ್ಟು ಶ್ರದ್ಧಾಭಕ್ತಿಯಿಂದ ಆಚರಿಸಿದೆ. ಅನೇಕ ಪೂಜ್ಯರು ವಿಷಯವಾಗಿ ಇನ್ನೂ ತಿಳಿಸ್ತಾ ಇದ್ದಾರೆ. ಕೊಟ್ಟ ಸಮಯ ನನ್ನ ಮಾತುಗಳನ್ನು ಗುರುಪಾದ ಮುಕ್ತಾಯ ಮಾಡ್ತಾ ಇದ್ದೇನೆ. ಓಂ ತತ್ಸತ್.